ಸೊ ಲಂಚ ಕೊಡಲು ಹಣ ಇಲ್ಲ ಅಂತ ಹೇಳಿ ತಾನು ಬೆಳೆದಂತಹ ಮೂಲಂಗಿಯನ್ನೇ ಲಂಚದ ರೂಪವಾಗಿ ಕೊಡ್ಲಿಕ್ಕೆ ರೈತನೊಬ್ಬ ತೆಗೆದುಕೊಂಡು ಬಂದಿರತಕ್ಕಂತಹ ವಿಚಿತ್ರವಾದಂತಹ ಘಟನೆ ತುಮಕೂರಿನಲ್ಲಿ ನಡೆದಿದೆ ವೀಕ್ಷಕರೇ. ಲಂಚ ಕೊಡಲು ಹಣ ಇಲ್ಲ ಅಂತ ಹೇಳಿ ತಾನೇ ಬೆಳೆದಂತಹ ಮೂಲಂಗಿಯನ್ನ ಲಂಚದ ರೂಪದಲ್ಲಿ ಮೂಲಂಗಿಯನ್ನ ಕೊಡ್ಲಿಕ್ಕೆ ರೈತ ತುಮಕೂರಿನ ಮಧುಗಿರಿಯ ತಾಲೂಕು ಕಚೇರಿಗೆ ತೆಗೆದುಕೊಂಡು ಬಂದಂತಹ ವಿಚಿತ್ರವಾದಂತಹ ಘಟನೆ ನಡೆದಿದೆ. ರಸ್ತೆಗಾಗಿ ಎರಡು ವರ್ಷದಿಂದ ಪಾಪ ಬಡ ರೈತ ಹೋರಾಟ ಮಾಡ್ತಾ ಇದ್ದಾನೆ. ರಸ್ತೆ ಪರಿಶೀಲನೆಗೆ ಕಂದಾಯ ಅಧಿಕಾರಿಗಳು ಹಣ ಕೇಳಿದ್ರಂತೆ. ಹೀಗಾಗಿ ಇದು ಯಾವುದಕ್ಕೋ ಪ್ರಯೋಜನಕ್ಕೆ ಬರಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ತಾನು ಬೆಳೆದಂತಹ ಮೂಲಂಗಿಯನ್ನೇ ತೆಗೆದುಕೊಂಡು ಬಂದಿದ್ದಾರೆ. ಲೋಕಾಯುಕ್ತಕ್ಕೆ ಅಂದ್ರೆ ಲೋಕಾಯುಕ್ತ ಆದೇಶ ಕೊಟ್ಟರು ಸಹ ಅಧಿಕಾರಿಗಳು ಕ್ಯಾರೆ ಅಂದಿಲ್ಲ.
ಹೆಸರು ಅವ್ರದ್ದು. ಹಾ, ಹೆಸರೇ
ಹಣ ಇಲ್ಲ, ಬೇಕಾದ್ರೆ ಮೂಲಂಗಿ ಇದೆ ತಗೊಳ್ಳಿ ಅದನ್ನೇ ಲಂಚದ ರೂಪದಲ್ಲಿ ಅಂತ ರೈತ ತಾನು ಬೆಳೆದಿರ್ತಕ್ಕಂಥ ಮೂಲಂಗಿಯನ್ನ ಕಟ್ಟಿನ ರೂಪದಲ್ಲಿ ತಗೊಂಡು ಬಂದು ತಾಲೂಕು ಕಚೇರಿಯ ಮುಂದೆ ಇಟ್ಟಿದ್ದಾರೆ.
ಮೂಲಂಗಿ ಮೂಲಂಗಿ ರೆವಿನ್ಯೂ ಅಧಿಕಾರಿಗಳಿಗೆ ಲಂಚ ಕೊಡ್ತೀವಿ, ಮೂಲಂಗಿ ಬರ್ರಿ.
ವಾರದ ಒಳಗೆ ಇದನ್ನ ನೋಡಿ ಕಕಾಬಿಕ್ಕಿ ಆಗ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಅಯ್ಯೋ ಹಿಂಗೆ ಬಿಟ್ರೆ ಇನ್ನೇನೇನೋ ಆಗೋಗ್ಬಿಡುತ್ತೆ ಅಂತ ಹೇಳಿ ವಾರದ ಒಳಗೆ ನಿಮ್ದೇನಿದೆ ಅದನ್ನ ಒಂದೇ ರಸ್ತೆ ನಿರ್ಮಿಸಿ
ದುಡ್ಡಿಲ್ಲ, ಏನ್ ಮಾಡೋದಿಲ್ಲ, ಒಂದು ಸೈಟ್ ಬರ್ಕೊಡು, ಹೊಲ ಬರ್ಕೊಡ್ತೀನಿ,
ನಿನ್ನ ಹತ್ರ ಕೊಟ್ಟ ಅಧಿಕಾರಿಗಳಿಗೆ ಕೊಟ್ಟ
ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಂತೆ.
ಸರ್. ಒಬ್ಬ ಅಧಿಕಾರಿ ಇಷ್ಟು ಬರ್ತಿಲ್ಲ ಸರ್. ಅಲ್ಲಿ ನಾಡ ಕಚೇರಿಗೆ ಹೋದ್ರು ಒಬ್ನು ಇಲ್ಲ. ಅಲ್ಲಿ ನಾಳೆ ಬಂದು ಬೀಗ ಹಾಕೋಣ ಅಂತ ಕೇಳಿದ್ದೀನಿ. ನಾಳೆ ನಾಳೆ ಬೀಗ ಹಾಕ್ಬಿಡೋಣ ಬಂದು ನಿಮ್ಮ ಆಫೀಸ್ಗೆ ಅಂತ ಹೇಳಿ ಬಂದಿದ್ದೀನಿ. ಒಬ್ನು ಇಲ್ಲ ಅಲ್ಲಿ ಸರ್.
ಮೈಕ್ ತಗೋ ಸರ್, ಅನೌನ್ಸ್ ಮಾಡು. ಮೈಕ್ನ ಕೂಗು.
ಹೌದು ಸರ್, ನಮ್ಮ ಜಮೀನು. ಮೂಲಂಗಿ ಮೂಲಂಗಿ ರೆವಿನ್ಯೂ ಅಧಿಕಾರಿಗಳಿಗೆ ಲಂಚ ಕೊಡ್ತೀವಿ, ಮೂಲಂಗಿ ಬರ್ರಿ. ದುಡ್ಡಿಲ್ಲ, ಏನ್ ಮಾಡೋದಿಲ್ಲ, ಒಂದು ಸೈಟ್ ಬರ್ಕೊಡು, ಹೊಲ ಬರ್ಕೊಡ್ತೀನಿ, ಒಂದಿಷ್ಟು ಮನೆ ಕಟ್ಕೊಳ್ಳಿ ಬೇಕು ಅಂದ್ರೆ.
ನಿನ್ನ ಹತ್ರ ಕೊಟ್ಟ ಅಧಿಕಾರಿಗಳಿಗೆ ಕೊಟ್ಟ
ಸರ್ ಸರ್ ಒಬ್ಬ ಅಧಿಕಾರಿ ಇಷ್ಟು ಬರ್ತಿಲ್ಲ ಸರ್. ಅಲ್ಲಿ ನಾಡ ಕಚೇರಿಗೆ ಹೋದ್ರು ಒಬ್ನು ಇಲ್ಲ. ಅಲ್ಲಿ ನಾಳೆ ಬಂದು ಬೀಗ ಹಾಕೋಣ ಅಂತ ಕೇಳಿದ್ದೀನಿ. ನಾಳೆ ನಾಳೆ ಬೀಗ ಹಾಕ್ಬಿಡೋಣ ಬಂದು ನಿಮ್ಮ ಆಫೀಸ್ಗೆ ಅಂತ ಹೇಳಿ ಬಂದಿದ್ದೀನಿ. ಒಬ್ನು ಇಲ್ಲ ಅಲ್ಲಿ ಸರ್.
ಮೈಕ್ ತಗೋ ಸರ್, ಅನೌನ್ಸ್ ಮಾಡು. ಮೈಕ್ನ ಕೂಗು.
ಹೌದು ಸರ್, ನಮ್ಮ ಹೋಬಳಿ ನನ್ನ ಜಮೀನಿಗೆ ದಾರಿ ಬಿಡಿಸ್ಕೊಡಿ ಅಂದ್ಬಿಟ್ಟು ಎರಡು ವರ್ಷದಿಂದ ಲೋಕಾಯುಕ್ತರಿಗೆಲ್ಲ ಅರ್ಜಿ ಹಾಕಿ ಎಲ್ಲ ಮಾಡಿ ಇದು ಮಾಡಿದ್ರು, ಇಲ್ಲಿವರೆಗೂ ದಾರಿ ಬಿಡಿಸ್ಕೊಟ್ಟಿಲ್ಲ. ಹೊಸ ದಾರಿ ಮಾಡ್ಕೊಡಿ ಅಂದ್ರೆ ಅದು ಮಾಡ್ಕೊಡ್ತಾ ಇಲ್ಲ. ಒತ್ತುವರಿ ಮಾಡಿರೋದು ಬಿಡಿಸ್ಕೊಡಿ ಅಂದ್ರೆ ಬಿಡಿಸ್ಕೊಡ್ತಾ ಇಲ್ಲ. ನಮ್ಮ ಅಧಿಕಾರಿಗಳಿಗೆ ತಹಸೀಲ್ದಾರರು ಸುಮ್ಮನೆ ನಮ್ಮ ಎದುರುಗಡೆ ಹೋಗ್ರಿ ಮಾಡ್ಕೊಡ್ರಿ ಅಂತಾರೆ. ಮನೆ ಲೋಕಾಯುಕ್ತರು ಬಂದೆ ಅವರೇ ಹೇಳಿದ್ದಾರೆ ಮಾಡ್ಕೊಡಿ ಹೋಗಿ, ಒಂದೊಂದು ತಿಂಗಳ ಟೈಮ್ ಕೊಟ್ಟೋಗಿದ್ದಾರೆ. ಎರಡು ತಿಂಗಳಾಯ್ತು, ಇಲ್ಲಿವರೆಗೆ ಯಾರೂ ಬಂದಿಲ್ಲ. ನಾನಿವತ್ತು ಅದೇ ಕೆಲಸ ಬಂದಿದ್ದೀನಿ. ಅಧಿಕಾರಿಗಳಿಗೆ ದುಡ್ಡು ಕೊಡೋಕೆ ದುಡ್ಡಿಲ್ಲ ನನ್ನ ಹತ್ರ. ಮೂಲಂಗಿ ಮಾರ್ಕೊಂಡು ಜೀವನ ಮಾಡ್ಕೊಂಬ ಮಾಡ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಮೂಲಂಗಿನ ಲಂಚ ಕೊಡೋಕೆ ಬಂದೀನಿ ಇವತ್ತು. ನಮ್ಮ ಅಧಿಕಾರಿಗಳು ಅಂದ್ರೆ ಆರ್ ಐ ಜಯಪ್ರಕಾಶ್ ಅಂದ್ಬಿಟ್ಟು, ನಮ್ಮ ವಿ ಎ ಬಂದ್ಬಿಟ್ಟು ಶರಣ್ ಅಂದ್ಬಿಟ್ಟು, ಇಬ್ರು ಬಂದು ದಿನ ಒಂದೊಂದು ಕತೆ ಕಟ್ಕೊಂಡು ದಿನ ತಳ್ತಾವ್ರೆ ಸರ್. ಅಲ್ಲಿಗೆ ನನಗೇನೋ ಮಾಡಿ ಅನುಕೂಲ ಮಾಡಿಕೊಡಿ, ಇಲ್ಲ ನೀವು ವಾರದಲ್ಲಿ ಬಂದಿಲ್ಲ ನೇಣು ಹಾಕೊಂಡ್ಬಿಡ್ತೀನಿ ಅಷ್ಟೇ ಮಾಡೋದು ನಾನು. ಇನ್ನ ಪ್ರಸನ್ನ ಕುಮಾರ್.